ಹೋ, ಒಳ್ಳೆ ಮನುಷ್ಯ ಮಾರಾಯ.
ಹಾ,
ಜಾತ್ರೆಲ್ಲ ಕೀಲೆಲ್ಲ ಸರಿ ಮಾಡ್ಬಿಟ್ಟೆ ಅಲ್ಲ, ರಥದ ಕೀಲೆಲ್ಲ ಹಾಗೆ ಇಟ್ಟೆ.
ನಾನೇ ನಾ ನಾನೇ ರಕ್ಷಣೆ ಮಾಡಿದ ಅಕೀಲು.
ಹೌದೌದೌದು, ಕೀಲು ಕೀಲು ಹೌದಲ್ಲ, ಈ ಒಗಟೆಲ್ಲ ಬಿಡಿಸ್ತೆ.
ಹಾ ಹಾ, ಹೌದು.
ಹೌದಾ? ಓ ಆಗ್ಲಿ, ನಂದು ಒಂದು ಒಗಟು ಉಂಟು, ಬಿಡಿಸ್ತೀಯಾ?
ನಿಂದು ಒಂದು ಒಗಟುಂಟ?
ಹೌದೌದು.
ಆ ಸರಿ ಕೇಳುವ.
ಕಾಲುಂಟು, ಮನುಷ್ಯನಲ್ಲ,
ಹಾ ಹಾ
ಮಾತಾಡ್ತದೆ,
ಹಾ,
ಕೀ ಉಂಟು, ತಲೆ ಉಂಟು, ಏನಿಲ್ಲ. ಯಾರವನು ಹೇಳು ನೋಡುವ.
ಅದು ಬೇರೆ ಯಾರು ಅಲ್ವಾ?
ಆ.
ಹಾ, ನೀನೇ ಮಾಂಕ್, ನೀನೇ.
ಸರಿಯಾಯ್ತಾ ಉತ್ತರ?
ಆ?
ಸರಿಯಾದ ಉತ್ತರ.
ಓ,
ಉತ್ತರ ಸರಿಯಾದದ್ದೇ. ರಥ ಬೀಳುವಾಗ ಏನು ತಾಕ್ತು ನೋಡಿದೆ, ಯಾರು ಅಂತ ಈಗ ಗೊತ್ತಾಯ್ತು. ಆ
ಏನ?
ಯಾರು ಏನು ಅಂತಲ್ಲ ಪುಣ್ಯಾತ್ಮ, ನಿನ್ ನೋಡ್ರೆ ಸಂತೋಷ ಆಗೋದು.
ಹಾ ಹಾ, ನನ್ನ ನೋಡಿದ್ರ ಯಾಕೆ ಸಂತೋಷ?
ಹಾ, ನಿನ್ನ ನೋಡ್ರೆ ನಂಗೊಂದ್ಸರಿ ಗೋಪಾಲ ನೆನಪಾಗುದು,
ಹಾ, ಯಾವ ಗೋಪಾಲ?
ತೀರ್ಥಹಳ್ಳಿ ಗೋಪಾಲ. ಹಾ, ಹಾಗಲ್ಲ, ನೀ ರಥ ಓಡಿಸಿದ್ದು, ಆ ರಥದ ಮೇಲೆ ಹೆಣ್ಮಕ್ಳಿದ್ದದ್ದು, ಈ ನಿನ್ನ ಸಾರಥಿತನ ಎಲ್ಲ ನೋಡಿದ್ರೆ ಆ ಶ್ರೀಕೃಷ್ಣ ಪರಮಾತ್ಮ ನೆನಪಾಯ್ತು ಹೇಳಿದ್ದು.
ಯಾರವ? ಹಾ ಹಾ ಹಾ, ಓ, ಆ ಪರಮಾತ್ಮ ನೆನಪ, ಆ ಗೋಪಾಲ್ನೇನು?
ಹಾ,
ಅವ ನನಗಂತಲ್ವ, ನನ್ನಂತಹ ಬೆಳೆಯುವಂತಹ ಅನೇಕ ಪ್ರತಿಭೆಗಳಿಗೆ ಅವ ದೇವರು, ನಿಜ ದೇವರು ಹೌದು, ಖಂಡಿತ.
ಇದು ನೀ ಎಲ್ಲಿ ಹೊರಟೆ ಈಗ?
ಹಾ, ನಾನು ನಮ್ಮೂರಿಗೆ.
ನಿಮ್ಮೂರಿಗೆ?
ಹಾ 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 ಹಾ, ಹೌದಪ್ಪ.
ನಮ್ಮೂರು ಅಲ್ಲೇ. ಹಾ, ನಂದು ಗೌರಿಪುರ, ಅಲ್ಲೇ ಲಕ್ಷ್ಮೀಪುರ ಅಲ್ವಾ? ನಾನು ಬರ್ತೆ, ಕರ್ಕೊಂಡು ಹೋಗ ಅಲ್ಲಿಗೆ.
ಎಲ್ಲಿಗೆ? ಆಗುದಿಲ್ಲ, ಅಲ್ಲಿವರೆಗೆ ಹೋಗ್ತೇನೆ.
ನೀ ಅಲ್ಲಿವರೆಗೆ ಹೋಗುದಿಲ್ಲ ಅಂತ ಬೇಡ, ಹಾಗೆ ಯೋಚನೆ ಮಾಡಬೇಡ.
ಹಾ ಹಾ ಹಾ,
ನಾ ಇವತ್ತಿನವರೆಗೂ ಹಾಗೆ, ನಾ ಎಲ್ಲಿಗೆ ಹೋಗ್ಬೇಕು ಅಂತ ಹೇಳು, ಅಲ್ಲಿಗೆ ಹೋಗೋದು ಹೋಗೋರು ನೀನ್ ಮಾಡುದಲ್ಲ, ನನ್ನ ರಥ ಓಡಿಸ್ಕೊಂಡು ಹೋಗುದಲ್ಲ.
ಮತ್ತೆ ಹಾ ಹಾ ಹಾ,
ಯಾರು ಹೋಗ್ತಾರೆ ನೋಡುದು, ಮಾರ್ಗದಲ್ಲಿ ಕೈ ಅಡ್ಡ ಮಾಡುದು. ಅಣ್ಣ ನೀವೆಲ್ಲಿ ಹೋಗ್ತೀರಿ ಕೇಳುದು, ಬಿಟ್ಟು ನಾ ಎಲ್ಲಿ ಹೋಗ್ತೀರಿ ಹೇಳುದಿಲ್ಲ.
ಎಲ್ಲ ಹಾ ಹಾ ಹಾ
ಅವ್ರು ಎಲ್ಲಿವರೆಗೆ ಹೋಗ್ತಾರೋ ಅಲ್ಲಿವರೆಗೆ ಹೋಗ್ಕೊಂಡು ಇಳಿಯುವುದು. ಆಮೇಲೆ ಮತ್ತೆ ಯಾರು ಸಿಗ್ತಾರ, ಮತ್ತೆ ಅವ್ರ ಹತ್ರ ಅವ್ರು ಬಂದ ಕೈ ಅಡ್ಡ ಮಾಡುದು.
ಹಾ
ಅಣ್ಣ ನಾ ಬರ್ತೇನೆ, ನೀವೆಲ್ಲಿ ಹೋಗ್ತೀರಿ ಕೇಳುದು, ಅವ್ರು ಎಲ್ಲಿವರೆಗೆ ಹೋಗ್ತಾರ ಮತ್ತೆ ಅವ್ರ ಜೊತೆ ಹೋಗುದು.
ಹಾ ಹಾ,
ದಿನಚರಿ ಹೇಳುವುದಾ?
ನೀ ನೀ ಹೀಗೆ ಮಾಡೇ ಜೀವನ ಕಳೆದೆ.
ಹೌದೌದು. ಹಾ, ಆಗ ಕರ್ಕೊಂಡೋಗ.
ಹಾ, ಆಗುದಿಲ್ವಾ?
ಯಾಕೆ?
ರಥದಲ್ಲಿ ಹೆಣ್ಮಕ್ಳಿದ್ದಾರಾ?
ಹೆಣ್ಮಕ್ಳು ಯಾವ ರಥ ಆಗ್ತದೆ ಮರೆಯ, ನಿನ್ ರಥ ಆಗ್ಬೇಕಾ?
ಹಾ, ಹಾಗಲ್ಲ.
ಯಾ ಯಾಕೆ ಕೇಳು?
ಹಾ
ಅಯ್ಯೋ ದೇವರೇ, ಈಗ ಹೆಣ್ಣು ಮಕ್ಕಳಿಗೆಲ್ಲ ಓಡಾಡ್ಲಿಕ್ಕೆ ಸಮಸ್ಯೆ ಉಂಟ ಪುಣ್ಯಾತ್ಮ.
ಹಾ
ಅವರಿಗೆ ಯಾವ್ದ್ರಲ್ಲಿ ಹೋದ್ರು ಉಚಿತ ಉಚಿತ ಉಚಿತ. ಅಯ್ಯೋ ದೇವರೇ, ಆಗಾಗ ನೋಡ್ಬೇಕು, ಹಣ ಕೊಟ್ಟು ನಾವು ಗಂಡು ಮಕ್ಕಳು ನಿಂತ್ಕೊಂಡು ಹೋಗುದು, ಧರ್ಮಕ್ಕೆ ಹೋಗುವವರು ಕುತ್ಕೊಂಡು ಹೋಗುದು ಮಾರಾಯ.
ಹಾ, ಏ ಪುಣ್ಯಾತ್ಮ, ಪಾಪ ಅಬಲೆಯರ ಹೆಣ್ಣು ಮಕ್ಕಳು ಅದಲ್ಲದೆ ಕತ್ಲೆ ಆಗುತ್ತಾ ಬಂತು. ಹಾಗಾಗಿ ಅವರನ್ನು ಕರ್ಕೊಂಡು ಹೋಗ್ತೇನೆ.
ಗೆಳತಿ, ನಾವು ಈಗ ನಡ್ಕೊಂಡು ಹೋಗಿದ್ರೆ ಬಹಳ ಮುಂದೆ ಹೋಗ್ತಾ ಇದ್ವಿ ನಾವೀಗ.
ಮನೆ ಮುಟ್ಟುತ್ತಿ.
ಮತ್ತೆ ಅವರು ನಡ್ಕೊಂಡು ಹೋಗ್ತಾರಂತೆ, ನಾನ್ ನಿನ್ನ ರಥದ ಮೇಲೆ ಹೋಗುವ.
ಹಾ ಹಾ, ಅದಾಗುದಿಲ್ಲ, ನಾ ಹೆಣ್ಣುಮಕ್ಕಳನ್ನು ಕರ್ಕೊಂಡೇ ಹೋಗುದು.
ಹ, ನಾ ನಾನೇ ರಥ ಓಡಿಸ್ಕೊಂಡು ಹೋಗ್ತೀನಿ, ಇಲ್ಲಿ ಯಾರು ಆಗಿದ್ದಾರೆ?
ನಾವು ಬರುದಿಲ್ಲ.
ಯಾರು?
ಯಾಕೆ
ನಾವು ನಾವು ಬರುದಿಲ್ಲ.
ಏ
ಬೇಡ, ನಾ ಬರೋದು ಬರೋದೇ.
ಏ ಏ ಏ
ರಥದ ಯಜಮಾನ ಯಾರ?
ಯಾರೇನ ಎಂತಾಯ್ತೀಗ?
ನಾನು. ಈ ಯಜಮಾನನ್ನೇ ಬಿಟ್ಟು ನೀವು ಹೋಗುದಾ?
ಹೌದು, ನೀನು ನಾನ ನಾ ಬರ್ತೆ.
ಆಗುದಿಲ್ಲ.
ಬಿಟ್ಟು ಹೋಗ್ತೀಯಲ್ಲ.
ಆ, ಹಾ, ಹಾ, ಹಾ.